ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ನಿಡಗುಂದಿ ಬಸ್ ನಿಲ್ದಾಣ ಇದೆ ನೋಡಿ. ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ ಒಂದು ಗಂಟೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನೋಡಿ. ಒಳಗಡೆ ಹೋಗೋಣ, ಬಸ್ ಸ್ಟ್ಯಾಂಡ್ ಒಳಗೆ ಯಾವ್ಯಾವ ಬಸ್ಗಳಿದೆ ಅಂತ ನೋಡೋಣ. ಇಲ್ಲೊಂದು ಸ್ವಲ್ಪ ಯಾವುದೋ ಒಂದು ಫಂಕ್ಷನ್ ಇದೆ, ಫುಲ್ಲು ಮ್ಯೂಸಿಕ್ ಹಾಕ್ಬಿಟ್ಟಿದ್ದಾರೆ, ಸ್ವಲ್ಪ ಡಿಸ್ಟರ್ಬ್ ಆಗ್ತಾ ಇದೆ, ವಾಯ್ಸ್ ಕ್ಲಿಯರ್ ಬರ್ತಾ ಬರ್ತಾ ಇಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ನೋಡಿ, ಇಲ್ಲೊಂದು ಗಾಡಿ ಆಲ್ರೆಡಿ ಹೋಗ್ತಾ ಇದೆ, ಹೊಸಪೇಟೆ ವಿಜಯಪುರ ಗಾಡಿ, ಹೊಸಪೇಟೆ ವಿಜಯಪುರ ಹೊಸಪೇಟೆ ಡಿಪೋ ಗಾಡಿ ನೋಡಿ. ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, ವಿಜಯಪುರ ಗಾಡಿ ನೋಡಿ. ಹೆಚ್ ಆರ್ ಗಾಡಿ, ಬಿ ಎಸ್ ಫೋರ್ ಗಾಡಿ, ಹೊಸಪೇಟೆ ಡಿಪೋ ಹೋಗ್ತಾರೆ ಗಾಡಿ. ಒಂದು ಗಂಟೆ ಒಂದು ನಿಮಿಷ ಟೈಮ್ ಕರೆಕ್ಟಾಗಿ. ಆಮೇಲೆ ಇಲ್ಲಿರೋ ಗಾಡಿ ಬಂದು ವಿಜಯಪುರ ಗಂಗಾವತಿ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ವಿಜಯಪುರ ಗಂಗಾವತಿ, ವಿಜಯಪುರ, ನಿಡಗುಂದಿ, ಆಲಮಟ್ಟಿ, ಹುನಗುಂದ, ಇಳಕಲ್, ಕುಷ್ಟಗಿ, ತಾವರಗೇರಿ, ಕನಕಗಿರಿ, ಗಂಗಾವತಿ ಗಾಡಿ ನೋಡಿ. ಗಂಗಾವತಿ ಡಿಪೋ ಇಂದ ಆಪರೇಟ್ ಆಗುತ್ತೆ. ಇಳಕಲ್, ವಿಜಯಪುರ, ಇಳಕಲ್, ಗಂಗಾವತಿ, ಗಂಗಾವತಿ ಡಿಪೋ ಪ್ರೆಸೆಂಟಾಗಿ Bus ಬಂದ್ಬಿಟ್ಟು. ನೆಕ್ಸ್ಟ್ ಈ ಕಡೆ ನೋಡಿ, ಇಲ್ಲಿ ನಿಂತಿರೋ ಗಾಡಿ ಬಸವನ ಬಾಗೇವಾಡಿ ನಿಡಗುಂದಿ ಗಾಡಿ ನೋಡಿ. ಬಸವನ ಬಾಗೇವಾಡಿ ನಿಡಗುಂದಿ, ಬಸವನ ಬಾಗೇವಾಡಿ ಡಿಪೋ ಗಾಡಿ, ಗ್ರಾಮಾಂತರ ಸಾರಿಗೆ ನೋಡಿ ಕಾಣಿಸ್ತಾರೆ ಗಾಡಿ, ಬಸವನ ಬಾಗೇವಾಡಿ ನಿಡಗುಂದಿ ಗಾಡಿ ನೋಡಿ. ಈಗ ಆಲ್ರೆಡಿ ಗಂಗಾವತಿ ಗಾಡಿ ಹೋಗ್ತಾ ಇದೆ. ಅದಾಗಿ ಮತ್ತೆ ನೆಕ್ಸ್ಟ್ ಈಗ ಹಿಂದೆ ಒಂದು ಗಾಡಿ ಬಂತು, ಬೇರೆ ಗಾಡಿ. ಈ ಪಾಯಿಂಟಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳು ಬರ್ತವೆ ನೋಡಿ. ಈ ಗಾಡಿ ಬಂದ್ಬಿಟ್ಟು ಮುದ್ ಮುದ್ದೇಬಿಹಾಳ್ ಬಾಗಲಕೋಟೆ ಗಾಡಿ ನೋಡಿ. ಮುದ್ದೇಬಿಹಾಳ್ ಡಿಪೋ ಅಂತ ಆಪರೇಟ್ ಆಗುತ್ತೆ ಗಾಡಿ, ಮುದ್ದೇಬಿಹಾಳ್ ಬಾಗಲಕೋಟೆ ಗಾಡಿ, ಮುದ್ದೇಬಿಹಾಳ್ ನಿಡಗುಂದಿ ರಾಂಪುರ್ ಬಾಗಲಕೋಟೆ ಮುದ್ದೇಬಿಹಾಳ್ ಡಿಪೋ ಗಾಡಿ ನೋಡಿ. ಈ ಕಾಣಿಸ್ತಾರೆ ಗಾಡಿ ಮುದ್ದೇಬಿಹಾಳ್ ಬಾಗಲಕೋಟೆ ಗಾಡಿ. ಆಮೇಲೆ ಇಲ್ಲಿ ಮುಂದೆ ಒಂದೆರಡು ಗಾಡಿ ಇದ್ದಾವೆ. ಮೋಸ್ಟ್ಲಿ ಎರಡು ಗಾಡಿ, ಒಂದು ಗಾಡಿ ನಾನ್ ಸ್ಟಾಪ್ ಗಾಡಿ ಬಂದಿದೆ, ಬಸವನ ಬಾಗೇವಾಡಿ ನಿಡಗುಂದಿ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಇದೆ, ಸಿಟಿ Bus, ಬಸವನ ಬಾಗೇವಾಡಿ ಡಿಪೋ ಗಾಡಿ ಅನ್ಕೊತೀನಿ. ಎಸ್, ಬಿಜಾಪುರ್ ಥರ್ಡ್ ಡಿಪೋ ಅಂತ ಇದೆ ನೋಡಿ. ಒಂದಾಲ ನಿಡಗುಂದಿ ಒಂದಾಲ, ಮುತ್ತಿಗೆ ಕ್ರಾಸ್, ಬಿರಲ್ದಿನ್ನಿ, ಹುಣಸಾಳು, ಪಿ ಸಿ ಗುಡದಿನ್ನಿ, ಒಂದಾಲ ಗಾಡಿ. ಇಲ್ಲಿರೋ ಗಾಡಿ ಬಿಜಾಪುರ ಥರ್ಡ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್, ನಿಡಗುಂದಿ ಒಂದಾಲ ಗ್ರಾಮಾಂತರ ಸಾರಿಗೆ ನೋಡಿ. ಗಂಗಾವತಿ ಬಸ್ಸಿಗೆ ಹೋಗ್ತಾ ಇದೆ ಆಲ್ರೆಡಿ, ಗಾಡಿ ರಿವರ್ಸ್ ಅಂತ ಇದ್ದಾರೆ. ವಿಜಯಪುರ ಗಂಗಾವತಿ ಗಾಡಿ. ಅದಾಗಿಂದ ಅಲ್ಲೇ ಮುಂದೆ ಕಾಣಿಸ್ತದೆ ಒಂದು ಬಿ ಎಸ್ ಸಿಕ್ಸ್ ಗಾಡಿ. ಅದ ಗಾಡಿ ಬಂದ್ಬಿಟ್ಟು ನಿಡಗುಂದಿ ಬಸವನ ಬಸವನ ಬಾಗೇವಾಡಿ ಗಾಡಿ, ನಾನ್ ಸ್ಟಾಪ್ ಗಾಡಿ ಅದು. ನಿಡಗುಂದಿ ಬಸವನ ಬಾಗೇವಾಡಿ ಬರ್ತಾರೆ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಅಲ್ಲಿ ನಿಂತಿರೋ ಗಾಡಿ.
ಇಲ್ಲಿರೋ ಗಾಡಿ ನಿಡಗುಂದಿ ಬಸವನ ಬಾಗೇವಾಡಿ ನಾನ್ ಸ್ಟಾಪ್ ಗಾಡಿ, ತಡರಹಿತ ಗಾಡಿ. ಬಸವನ ಬಾಗೇವಾಡಿ ಡಿಪೋ ಅಂತ ಆಪರೇಟ್ ನೋಡಿ ಫ್ರೆಂಡ್ಸ್ ಗಾಡಿ. ನೋಡಿ ಸದ್ಯ ಪ್ರೆಸೆಂಟಾಗಿ ಮೂರು ನಾಲ್ಕು ಗಾಡಿ ನಿಂತಿದೆ ಬಸ್ ಸ್ಟ್ಯಾಂಡಲ್ಲಿ. ಒಂದು ಗಾಡಿ ಗಂಗಾವತಿ ಗಾಡಿ ಹೋಗ್ತಾ ಇದೆ, ಒಂದು ಬ ಬಿಜಾಪುರ ಬಾಗಲಕೋಟೆ ಮುದ್ದೇಬಿಹಾಳ ಗಾಡಿ, ಇನ್ನೊಂದು ಬಸಕ ಬಸವನ ಬಾಗೇವಾಡಿ ನಿಡಗುಂದಿ, ಒಂದು ಗಾಡಿ ಸಿಟಿ ಗಾಡಿ ಬಿಜಾಪುರ ಥರ್ಡ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್ ಅಲ್ಲಿರೋದು. ಫ್ರೆಂಡ್ಸ್ ನೋಡಿ ಜಸ್ಟ್ ಈಗ ಬಂದಿರೋ ಗಾಡಿ ನಿಡಗುಂದಿ ಬಸವನ ಬಾಗೇವಾಡಿ ನಿಡಗುಂದಿ ಬಾಗಲಕೋಟೆ ಗಾಡಿ ನೋಡಿ. ಇದು ಬಸವನ ಬಾಗೇವಾಡಿ ಡಿಪೋ ಅಂತ ಆಪರೇಟ್ ಆಗುತ್ತೆ ಗಾಡಿ. ಬಸವನ ಬಾಗೇವಾಡಿ ನಿಡಗುಂದಿ ಬಾಗಲಕೋಟೆ ಗಾಡಿ. ಅದ್ರ ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಸಿಂಧನೂರು ವಿಜಯಪುರ ಗಾಡಿ ನೋಡಿ. ಜಸ್ಟ್ ಈಗ ಬಂದಿರೋ ಗಾಡಿ ಸಿಂಧನೂರು ಕುಷ್ಟಗಿ ಇಳಕಲ್ ಆಲಮಟ್ಟಿ ವಿಜಯಪುರ ಗಾಡಿ. ಸಿಂಧನೂರು ತಾವರಗೆರೆ ಕುಷ್ಟಗಿ ಹುನಗುಂದ ಕುಷ್ಟಗಿ ಇಳಕಲ್ ಹುನಗುಂದ ಆಲಮಟ್ಟಿ ನಿಡಗುಂದಿ ವಿಜಯಪುರ ಗಾಡಿ. ಅದಾದ್ಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ಹೊಸಪೇಟೆ ಗಾಡಿ ನೋಡಿ ಹೋಗ್ತಾರೆ ಗಾಡಿ. ವಿಜಯಪುರ ನಿಡಗುಂದಿ ಹುನಗುಂದ ಇಳಕಲ್ ಕುಷ್ಟಗಿ ಹೊಸಪೇಟೆ ಗಾಡಿ. ಹೊಸಪೇಟೆ ಡಿಪೋ ಅಂತ ಆಪರೇಟ್ ನೋಡಿ ಫ್ರೆಂಡ್ಸ್ ಗಾಡಿ. ಜಸ್ಟ್ ಈಗ ಮೂವ್ ಆಗ್ತಾರೆ ಗಾಡಿ. ವಿಜಯಪುರ ಹೊಸಪೇಟೆ ನಿಡಗುಂದಿ ಹುನಗುಂದ ಇಳಕಲ್ ಕುಷ್ಟಗಿ ಹೊಸಪೇಟೆ. ಈ ಕಡೆ ಇರೋ ಗಾಡಿ ಬಸವನ ಬಾಗೇವಾಡಿ ನಿಡಗುಂದಿ ಬಾಗಲಕೋಟೆ ಗಾಡಿ. ಇಲ್ಲಿರೋ ಗಾಡಿ ಸಿನ್ನೂರು ವಿಜಯಪುರ ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಮುಂದೆ ಬಸವನ ಬಾಗೇವಾಡಿ ನಿಡಗುಂದಿ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ನಿಂತಿರೋ ಗಾಡಿ ಬಸವನ ಬಾಗೇವಾಡಿ ನಿಡಗುಂದಿ. ತುಂಬ ಚಿಕ್ಕ Bus ಸ್ಟ್ಯಾಂಡ್ ಫ್ರೆಂಡ್ಸ್ ಇದು. ಆದರೆ ಇಲ್ಲಿ ಬರ್ತಾ ಇರೋ ಗಾಡಿಗಳು ಮಾತ್ರ ಹೆವಿ ಗಾಡಿಗಳು. ಇದು ಹೈವೇದಲ್ಲಿ ಮೇನ್ ರೋಡಿಗೆ ಇದೆ ಗಾಡಿ Bus ಸ್ಟ್ಯಾಂಡು. ಹಂಗಾಗಿ ಸಿಕ್ಕಾಪಟ್ಟೆ ಬಸ್ಗಳು ಬರ್ತವೆ ಇಲ್ಲಿ. ಅಲ್ಲಿ ಇಂದಿರಾ ಕ್ಯಾಂಟೀನ್ ವರ್ಕ್ ನಡೀತಾ ಇದೆ ಇನ್ನು ಇವಾಗ ಇನ್ನೂ ಫುಲ್ ಕಂಪ್ಲೀಟ್ ಆಗಿಲ್ಲ. ಫ್ರೆಂಡ್ಸ್ ನೋಡಿ ಇಲ್ಲಿ ಮುಂದೆ ಗಾಡಿ ಬಂದಿರೋ ಈ ಜಸ್ಟ್ ಬಂದಿರೋದು ಮುದ್ದೇಬಿಹಾಳ ಬಾಗಲಕೋಟೆ ಗಾಡಿ ನೋಡಿ. ಮುದ್ದೆ ಬಾಗಲಕೋಟೆ ಬಂದ ಪಡತ್ತೆ. ಮುದ್ದೇಬಿಹಾಳ ನಿಡಗುಂದಿ ಆಲಮಟ್ಟಿ ಪಂಪ್ ರಾಂಪುರ್ ಬಾಗಲಕೋಟೆ ಗಾಡಿ ನೋಡಿ. ಮುದ್ದೇಬಿಹಾಳ ಬಾಗಲಕೋಟೆ ಬಾಗಲಕೋಟೆ ಡಿಪೋ ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ. ಅದ್ರ ಪಕ್ಕದಲ್ಲಿ ಇದು ಗಾಡಿ ಬಂದ್ಬಿಟ್ಟು ಇಲ್ಲಿ ಮುದ್ದೆ ಇದು ನೋಡಿ, ಇದು ಬಾಗಲಕೋಟೆ ಡಿಪೋ ಗಾಡಿ, ಇದು ಮುದ್ದೇಬಿಹಾಳ ಡಿಪೋ ಗಾಡಿ. ಎರಡು ಗಾಡಿನೂ ಬಾಗಲಕೋಟೆ ಮುದ್ದೇಬಿಹಾಳ ಗಾಡಿನೇ, ಎರಡು ಬಾಗಲಕೋಟೆ ಹೋಗ್ತಾ ಇರೋದು ನೋಡಿ ಪ್ರೆಸೆಂಟಾಗಿ. ನೋಡಿ ಇದು ಬಂದ್ಬಿಟ್ಟು ಮುದ್ದೇಬಿಹಾಳ ಬಾಗಲಕೋಟೆ ವಯಾ ನಿಡಗುಂದಿ ಆಲಮಟ್ಟಿ ಪಂಪ್ ರಾಂಪುರ್ ಬಾಗಲಕೋಟೆ ಮುದ್ದೇಬಿಹಾಳ ಡಿಪೋ ಗಾಡಿ. ಇದು ಬಾಗಲಕೋಟೆ ಡಿಪೋ ಗಾಡಿ, ಇದು ಮುದ್ದೇಬಿಹಾಳ ಡಿಪೋ ಗಾಡಿ. ಎರಡು ಗಾಡಿನೂ ಮುದ್ದೇಬಿಹಾಳ ಬಾಗಲಕೋಟೆನೇ ಆಪರೇಟ್ ಆಗ್ತಾ ಇದ್ದಾವೆ ಫ್ರೆಂಡ್ಸ್ ಗಾಡಿಗಳು. ಅದು ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ ಬಸವನ ಬಾಗೇವಾಡಿ. ಇದು ತುಂಬ ಹೊತ್ತಾಯ್ತು ನಿಂತ್ಕೊಂಡು. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಒಂದಾಲ ಗಾಡಿ ನೋಡಿ, ನಿಡಗುಂದಿ ಒಂದಾಲ ಗಾಡಿ ಈ ಕಡೆ ಇರೋ ಗಾಡಿ. ತುಂಬ ಚಿಕ್ಕ Bus ಸ್ಟ್ಯಾಂಡು, ಒಂದು ನಾಲ್ಕು ಗಾಡಿ ನಿಂತುಬಿಟ್ರೆ Bus ಸ್ಟ್ಯಾಂಡ್ ಫುಲ್ ಕಾಣಿಸುತ್ತೆ. ಹಾಗಾಗಿ ಸ್ವಲ್ಪ ಟ್ರಾಫಿಕ್ Bus ಸ್ಟ್ಯಾಂಡಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗುತ್ತೆ, ಯಾಕಂದ್ರೆ ಗಾಡಿಗಳು ಹೆವಿ, Bus ಸ್ಟ್ಯಾಂಡ್ ಚಿಕ್ಕ ಇಲ್ಲಿ ಬರೋದೆಲ್ಲ.
ಎಸ್ ನೋಡಿ, ಟೈಮ್ ಬಂದ್ಬಿಟ್ಟು ಇವಾಗ ಒಂದು ಇಪ್ಪತ್ತು. ಈ ಟೈಮಲ್ಲಿ ಮತ್ತೆ ಗಾಡಿ ಬಂದಿರೋ ಗಾಡಿ ಬಾಗಲಕೋಟೆ ಮುದ್ದೇಬಿಹಾಳ ಗಾಡಿ, ಬಾಗಲಕೋಟೆ ಆಲಮಟ್ಟಿ ಪಂಪ್ ನಿಡಗುಂದಿ ಮುದ್ದೇಬಿಹಾಳ ಗಾಡಿ ನೋಡಿ, ಮುದ್ದೇಬಿಹಾಳ ಡಿಪೋ ಗಾಡಿ, ಬಿ ಎಸ್ ತ್ರೀ ಗಾಡಿ. ಅದ್ರ ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಗಂಗಾವತಿ ವಿಜಯಪುರ ಗಾಡಿ ಬಂದಿದೆ, ಬಿ ಎಸ್ ಫೋರ್ ಗಾಡಿ. ಆಲ್ರೆಡಿ ಒಂದು ಬಿ ಎಸ್ ಸಿಕ್ಸ್ ಗಾಡಿ ಹೋಯ್ತು, ಇವಾಗ ಬಿ ಎಸ್ ಫೋರ್ ಗಾಡಿ ಗಂಗಾವತಿ ವಿಜಯಪುರ ವಯಾ ಬಂದ್ಬಿಟ್ಟು ಕನಕಗಿರಿ, ತಾವರಗೇರಿ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ಆಲಮಟ್ಟಿ, ವಿಜಯಪುರ ಗಾಡಿ ನೋಡಿ. Gangavathi Vijayapura Gangavathi depot B S four ಗಾಡಿ ನೋಡಿ ಇದು. ಆಮೇಲೆ ಪಕ್ಕದಲ್ಲಿ ಬಂದ್ಬಿಟ್ಟು ಮುದ್ದೇಬಿಹಾಳ ಬಾಗಲಕೋಟೆ ಗಾಡಿ ಇದು. ನಿಡಗುಂದಿ, ಆಲಮಟ್ಟಿ ಪಂಪ್, ರಾಂಪುರು, ಭಗವತಿ, ಬಾಗಲಕೋಟೆ ಗಾಡಿ ನೋಡಿ. ಬಾಗಲಕೋಟೆ ಡಿಪೋ ಗಾಡಿ ಆಪರೇಟ್ ಆಗ್ತಾರೋ, ಬಿ ಎಸ್ ತ್ರೀ ಗಾಡಿ ಇದು, ಮುದ್ದೇಬಿಹಾಳ ಬಾಗಲಕೋಟೆ. ಪಕ್ಕದಲ್ಲೇ ನೋಡಿ ಇದು ಬಸವನ ಬಾಗೇವಾಡಿ ನಾನ್ ಸ್ಟಾಪ್ ಗಾಡಿ, ನಿಡಗುಂದಿ ಬಸವನ ಬಾಗೇವಾಡಿ. ಅದಾಗಿ ಇಲ್ಲೊಂದು ಗಾಡಿ ಬಂದಿರೋದು ಗ್ರಾಮಾಂತರ ಸಾರಿಗೆ, ಬಸವನ ಬಾಗೇವಾಡಿ ನಿಡಗುಂದಿ ಹಂಗರಗಿ ಹುಣ್ಣೆಬಾವಿ ಬಸವನ ಬಾಗೇವಾಡಿ ನೋಡಿ ಇಲ್ಲಿ ಕಾಣಿಸ್ತಾರ ಗಾಡಿ. ನೋಡಿ ಕ್ಲಿಯರ್ ಮುಂದೆ ಹೋದರೆ ಕ್ಲಿಯರಿಟಿ ಬೋರ್ಡ್ ಸಿಗುತ್ತೆ ನೋಡಿ. ಬಸವನ ಬಾಗೇವಾಡಿ ನಿಡಗುಂದಿ ಹಂಗರಗಿ ಹುಣ್ಣೆಬಾವಿ ಬಸವನ ಬಾಗೇವಾಡಿ, ಬಸವನ ಬಾಗೇವಾಡಿ ಡಿಪೋ ಗಾಡಿ, ಸಿಟಿ ಗಾಡಿ, ಬಿ ಎಸ್ ತ್ರೀ ಗಾಡಿ ಇದು ಆಪರೇಟ್ ಆಗ್ತಾ ಇರೋದು ನೋಡಿ. ಈಗ ಆಲ್ರೆಡಿ ಒಂದು ಯಾವುದಾದ್ರು ಒಂದು ಗಾಡಿ ಹೋಗ್ತಾ ಇದೆ, ಜಸ್ಟ್ ಮತ್ತೊಂದು ಗಾಡಿ ಬಂದಿದೆ ಅಲ್ಲಿ, ಅದು ಶಾಪುರ್ ಗಾಡಿ ನೋಡಿ. ಒಂದು ಗಾಡಿ ಜಸ್ಟ್ ಇವಾಗ ಶಾಪುರ್ ಗಾಡಿ ಬಂದಿದೆ ನೋಡಿ. ಇವಾಗ ಮುದ್ದೇಬಿಹಾಳ ಗಾಡಿ ಹೊಂಟಿದೆ, ಬಾಗಲಕೋಟೆ ಮುದ್ದೇಬಿಹಾಳ ಗಾಡಿ ಹೋಗ್ತಾ ಇದೆ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಹುಬ್ಬಳ್ಳಿ ಶಾಪುರ್ ಗಾಡಿ ಬಂದಿದೆ ನೋಡಿ. ಇವಾಗ ಜಸ್ಟು ಹುಬ್ಬಳ್ಳಿ ಶಾಪುರ್ ಗಾಡಿ, ಹುಬ್ಬಳ್ಳಿ ನರಗುಂದ ನವಲಗುಂದ ಗದಗಿರಿ ಕ್ರಾಸ್ ಬಾಗಲಕೋಟೆ ನಿಡಗುಂದಿ ಮುದ್ದೇಬಿಹಾಳ ತಾಳಿಕೋಟೆ ಹುಣಸಗಿ ಕೆಂಬಾವಿ ಶಾಪುರ್ ಗಾಡಿ ನೋಡಿ ಬಂದಿರೋ ಗಾಡಿ. ಹುಬ್ಬಳ್ಳಿ ಶಾಪುರ್ ಜಸ್ಟ್ ಈಗ ಬಂದಿರೋ ಗಾಡಿ ಇದು ಶಾಪುರ್ ಡಿಪೋ ನೋಡಿ, ಹುಬ್ಬಳ್ಳಿ ಶಾಪುರ್. ಅದ್ರ ಪಕ್ಕದಲ್ಲಿ ಇರೋ ಇನ್ನೊಂದು ಗಾಡಿ ಬಂದಿರೋದು ವಿಜಯಪುರ ಕೊಪ್ಪಳ ಗಾಡಿ ಹೋಗ್ತದೆ, ಕೊಪ್ಪಳ ಹೋಗ್ತದೆ ಗಾಡಿ. ವಿಜಯಪುರ ನಿಡಗುಂದಿ ಆಲಮಟ್ಟಿ ಹುನಗುಂದ ಕುಷ್ಟಗಿ ಕೊಪ್ಪಳ ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ, ಪಾಯಿಂಟಿಗೆ ಆಗ್ತಾ ಇದ್ದಾರೆ ಗಾಡಿ. ವಿಜಯಪುರ ಕೊಪ್ಪಳ ಗಾಡಿ, ಕೊಪ್ಪಳ ಡಿಪೋ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ. ಬೋರ್ಡ್ ಕಾಣಿಸ್ತದೆ ಮತ್ತೆ ವಿಜಯಪುರ ಕೊಪ್ಪಳ ಜಸ್ಟ್ ಬಂದಿರೋ ಗಾಡಿ. ಅದು ಮತ್ತೆ ಇಲ್ಲಿ ಹೋಗ್ತಾ ಇರೋ ಗಾಡಿ ಕೂಡ ಗಂಗಾವತಿ ವಿಜಯಪುರ ಗಾಡಿ ಮೂವ್ ಆಗ್ತದೆ ಗಾಡಿ, ಇಲ್ಲಿ ಹೋಗ್ತಾ ಇದೆ ನೋಡಿ ಅದು ಗಂಗಾವತಿ ವಿಜಯಪುರ ಗಾಡಿ, ಗಂಗಾವತಿ ಡಿಪೋ ಗಾಡಿ ನೋಡಿ. ಇದು ಬಿಜಾಪುರ ಹೋಗ್ತಾ ಇದೆ, ಬಿಜಾಪುರದಿಂದ ಕೊಪ್ಪಳ ಹೋಗ್ತದೆ ಗಾಡಿ ಈಗ ಆಲ್ರೆಡಿ. ಎಷ್ಟು ಗಾಡಿ ನಿಂತಿದೆ ಅಂತೇಳಿ. ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಬಂದಿದೆ, ಮತ್ತೆ ಒಂದು ಪಾಯಿಂಟಿಗೆ ಹಾಕಿದ್ದಾರೆ ಅದು ನೋಡಿ. ಆಲ್ರೆಡಿ ಒಂದು ಗಾಡಿ ಇತ್ತು, ಈಗ ಮೂರು ಗಾಡಿ ಗ್ರಾಮಾಂತರ ಸಾರಿಗೆ ನಿಂತಿದೆ ಗಾಡಿ ಇಲ್ಲಿ.
ಜಸ್ಟ್ ಈಗ ಬಂದಿದೆ ಗಾಡಿ ಇದು ಗ್ರಾಮಾಂತರ ಸಾರಿಗೆ, ಸಿಟಿ ಗಾಡಿ, ನಗರ ಸಾರಿಗೆ. ಒಂದು ಬಸವನ ಬಾಗೇವಾಡಿ ಡಿಪೋ, ಒಂದು ಬಿಜಾಪುರ ಥರ್ಡ್ ಡಿಪೋ, ಇನ್ನೊಂದು ಇದು ಬಸವನ ಬಾಗೇವಾಡಿ ಡಿಪೋನೇ. ಬೋರ್ಡ್ ಯಾವುದಿದೆ ಮುಂದೆ ಹೋದ್ರೆ ಗೊತ್ತಾಗುತ್ತೆ. ಇದು ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ, ನಿಡಗುಂದಿ ಬ ಬಸವನ ಬಾಗೇವಾಡಿನೇ ಇರುತ್ತೆ. ಮುಂದೆ ಹೋದರೆ ಗೊತ್ತಾಗುತ್ತೆ ನೋಡಿ ಫ್ರೆಂಡ್ಸ್ ಯಾವ್ದಂತೇಳಿ. ಫುಲ್ಲು ಟಿ ವಿ ಸ್ಕ್ರೀನ್ ಮಾಡಿಬಿಟ್ಟಿದ್ದಾರೆ ಈಗ ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ಆಲ್ಮೋಸ್ಟು. ಹಾಗಾಗಿ ವೇಳಾಪಟ್ಟಿನೇ ಇರಲ್ಲ ಎಲ್ಲಿ, ಯಾವ ಬಸ್ಸು ಯಾವ ಟೈಮಿಗೆ ಬರ್ತಂತ ಫುಲ್ ವೇಳಾಪಟ್ಟಿ ಸಿಗಲ್ಲ. ಟಿ ವಿ ಪರದೆ ಬಂದಾಗಿಂದ ಏನಾಗುತ್ತೆ, ಒಂದು ಹದಿನೈದು ನಿಮಿಷ ಮುಂಚೆ ಮಾತ್ರ ನಮಗೆ ಗೊತ್ತಾಗೋದು ಯಾವುದು ಎತ್ತ ಅಂತೇಳಿ. ನೋಡಿ ಇಲ್ಲಿರೋದು ಗಾಡಿನೂ ಇದು ಬಸವನ ಬಾಗೇವಾಡಿ ನಿಡಗುಂದಿ ಗಾಡಿ, ಬಸವನ ಬಾಗೇವಾಡಿ ಹೆಬ್ಬಾಳ ನಿಡಗುಂದಿ ಬಸವನ ಬಾಗೇವಾಡಿ, Basavana Bagewadi depot B S three ಗಾಡಿ. ಸಾಲು ಟೋಟಲ್ ಈಗ ಪಾಯಿಂಟಲ್ಲಿ ಬಂದ್ಬಿಟ್ಟು ಐದು ಗಾಡಿ ನಿಂತಿರೋ ಗಾಡಿ, ಟೋಟಲು ಐದು ಗಾಡಿ. ನಿಡಗುಂದಿ ಬಸವನ ಬಾಗೇವಾಡಿ ನಿಡಗುಂದಿ ಒಂದೊಂದು ರೂಟಲ್ಲಿ ಒಂದೊಂದು ಗಾಡಿ ಹೋಗ್ತದೆ ಟೋಟಲ್. ಅದರಲ್ಲಿ ನಾಲ್ಕು ಕಲ್ಯಾಣ ಕರ್ನಾಟಕ ಗಾಡಿ ಇದೆ, ಒಂದು ಮಾತ್ರ ವಾಯುವ್ಯ ಗಾಡಿ ನಿಂತಿದೆ ಫ್ರೆಂಡ್ಸ್. ಟೋಟಲ್ ಗ್ಯಾಪ್ ಇಲ್ಲಾರ್ದಂಗೆ ನಿಂತಿದೆ ಅಷ್ಟೊಂದು. ಟೋಟಲ್ ಐದು ಗಾಡಿ, ಒಂದು ಆರು ಗಾಡಿ ಹೊರಗಡೆ ನಿಂತಿದೆ, ಒಂದು ಆರು ಗಾಡಿ ಟೋಟಲ್. ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಮುದ್ದೇಬಿಹಾಳ ಬಾಗಲಕೋಟೆ ಗಾಡಿ ನೋಡಿ, ಮುದ್ದೇಬಿಹಾಳ ಡಿಪೋ ಗಾಡಿ, ಮುದ್ದೇಬಿಹಾಳ ನಿಡಗುಂದಿ ಆಲಮಟ್ಟಿ ಪಂಪ್ ರಾಂಪುರ್ ಬಾಗಲಕೋಟೆ ಗಾಡಿ ನೋಡಿ, ಮುದ್ದೇಬಿಹಾಳ ಡಿಪೋ ಗಾಡಿ. ಇಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳು ಮುದ್ದೇಬಿಹಾಳ ಬಾಗಲಕೋಟೆ ಗಾಡಿ ಆಪ್ರೇಟ್ ಆಗ್ತದೆ ನೋಡಿ. ಆಮೇಲೆ ಇಲ್ಲಿರೋ ಗಾಡಿ ಒಂದು ಜಸ್ಟ್ ಈಗ ಬಂದಿದೆ ಸೂಪರ್ ಫಾಸ್ಟ್ ಗಾಡಿ, ಬೆಳಗಾವಿ ನಾಲತ್ವಾಡ ಗಾಡಿ ನೋಡಿ. ಬೆಳಗಾವಿ ನಾಲತ್ವಾಡ, ಬೆಳಗಾವಿ ಯರಗಟ್ಟಿ ಲೋಕಾಪುರ್ ಬಾಗಲಕೋಟ್ ಆಲಮಟ್ಟಿ ಪಂಪ್ ನಿಡಗುಂದಿ ಮುದ್ದೇಬಿಹಾಳ ನಾಲತ್ವಾಡ ಗಾಡಿ ನೋಡಿ. ಬೆಳಗಾವಿ ಥರ್ಡ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಜಸ್ಟ್ ಈಗ ಬಂದಿರೋ ಗಾಡಿ, ಒಂದು ಮೂವತ್ತೈದು ಟೈಮು ಈ ಟೈಮಲ್ಲಿ ಬಂದಿರೋದು ಬೆಳಗಾವಿ ನಾಲತ್ವಾಡ ಗಾಡಿ. ಅದಾಗಿ ಇಲ್ಲಿರೋ ಗಾಡಿ ನೋಡಿ, ಜಸ್ಟ್ ಮತ್ತೆ ಒಂದು ಗಾಡಿ ಬಂತು. ಈಗ ನಾನು ಈಗ ತಾನೇ ನಿಮಗೆ ಇನ್ಫಾರ್ಮೇಷನ್ ಮಾಡಿದೆ, ಮತ್ತೆ ಗಾಡಿ ಬಂತು ಬಾಗಲಕೋಟೆ ಮುದ್ದೇಬಿಹಾಳ ಗಾಡಿ, ವಯಾ ರಾಂಪುರ್ ನಿಡಗುಂದಿ ಮುದ್ದೇಬಿಹಾಳ ಗಾಡಿ ನೋಡಿ, ಮುದ್ದೇಬಿಹಾಳ ಡಿಪೋ ಗಾಡಿ, ಬಿ ಎಸ್ ತ್ರೀ ಗಾಡಿ ನೋಡಿ, ಮುದ್ದೇಬಿಹಾಳ ಬಾಗಲಕೋಟೆ ಮುದ್ದೇಬಿಹಾಳ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಅದು ಬಾಗಲಕೋಟೆ ಡಿಪೋ ಗಾಡಿನೇ ಬಂದಿದೆ ಮತ್ತೊಂದು ಗಾಡಿ, ಅದನ್ನು ನೋಡಿ ಬಾಗಲಕೋಟೆ ಮುದ್ದೇಬಿಹಾಳ ಗಾಡಿ. ಅದನ್ನು ಒಂದು ಬಾಗಲಕೋಟೆ ಮುದ್ದೇಬಿಹಾಳ, ಒಂದು ಬಾಲ್ ಎರಡು ಗಾಡಿ ಬಂದಿದೆ ಬಾಗಲಕೋಟೆ ಮುದ್ದೇಬಿಹಾಳ ಗಾಡಿ, ಇದನ್ನು ಸೇಮ್ ರೂಟ್ ಎರಡು ಗಾಡಿ, ಇದು ಬಾಗಲಕೋಟೆ ಡಿಪೋ. ಆಮೇಲೆ ಇಲ್ಲಿ ಬಂದಿರೋ ಗಾಡಿ ಒಂದು ಮಿರಾಜ್ ಹೊಸಪೇಟೆ ಗಾಡಿ ನೋಡಿ, ರಾಯಬಾಗ್ ಡಿಪೋ ಗಾಡಿ, ಮಿರಾಜ್ ಹೊಸಪೇಟೆ, ಮಿರಾಜ್ ಕಾಗವಾಡ ಅಥಣಿ ವಿಜಯಪುರ ನಿಡಗುಂದಿ ಹುನಗುಂದ ಇಳಕಲ್ ಕುಷ್ಟಗಿ ಹೊಸಪೇಟೆ ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋ ಗಾಡಿ ರಾಯಬಾಗ್ ಡಿಪೋ ಅಂತ ಆಪರೇಟ್ ಮಿರಾಜ್ ಹೊಸಪೇಟೆ ಗಾಡಿ ಇದು ಜಸ್ಟ್ ಈಗ ಬಂದಿರೋ ಗಾಡಿ. ಅದಾಗಿಂದ ಆ ಕಡೆ ಬಂದ್ಬಿಟ್ಟು ಎರಡು ಗ್ರಾಮಾಂತರ ಸಾರಿಗೆ ಅಲ್ಲಿರೋದು ಮುಂದೆ ಇರೋದು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವೀಡಿಯೋ ಸಿಗೋಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Have a nice day, thank you.